ಎಸ್ ಎ ಟಿ ಎಸ್ ಅಲ್ಲಿ ಇನ್ನೂ ನಾವು ಟಿ ಸಿಯನ್ನು ಕೊಡದೇ ಇರ್ತಕ್ಕಂಥದ್ದು ಐದು ಮಕ್ಕಳು. ಬಟ್ ಆದರೆ ನಿರಂತರವಾಗಿ ನಮ್ಮ ಶಾಲೆಗೆ ಹಾಜರಾಗ್ತಕ್ಕಂಥದ್ದು ಎರಡು ಮಕ್ಕಳು ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಮಾಹಿತಿಯನ್ನು ಹಾಜರಾತಿಯನ್ನು ನಾನು ಪಡ್ಕೊಂಡಿದ್ದೀನಿ. ಸೊ ಹೀಗಾಗಿ ದಿಢೀರ್ ಕುಸಿತಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ನಾವು ಪತ್ತೆ ಹಚ್ಚಬೇಕು ಮತ್ತು ಅದಕ್ಕೆ ಸಮ ಸರಿಯಾದಂಥ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ನಾವು ಮಾಡಿದ್ವಿ. ಬಹುಶಃ ಎರಡು ಶಿಕ್ಷಕರು ಇಲ್ಲಿ ನಿಮಗೆ
ಯಾರು ತಪ್ಪಿದೆ ಅಂತ ಹೇಳ್ತೀನಿ. ಮೊನ್ನೆ ಎಚ್ ಎಂ ಮೀಟಿಂಗ್ ಸೇರಿಸಿದ್ದಾರೆ. ಮೀಟಿಂಗ್ ಅಲ್ಲಿ ಈ ತರ ನಡೀತಾ ಇದೆ ಅಂತ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಲಿ ಇವರು ಅಧ್ಯಕ್ಷರಾಗಲಿ ಗಮನಕ್ಕೆ ತಂದಿದ್ದಾರ?
ಅಲ್ಲ, ಅದರಲ್ಲಿ ಎಚ್ ಎಂ ತಪ್ಪಿದೆ, ಎಚ್ ಎಂ ತಪ್ಪಿದೆ, ಬಿ ಆರ್ ಸಿಗಳು ತಪ್ಪಿದೆ, ಬಿ ತಪ್ಪಿದೆ, ಎಲ್ಲರಿಗೂ ಇದೆ.
ಆ ತಪ್ಪು ಅಧಿಕಾರಿಗಳು ನಾವಲ್ಲ, ಅಧಿಕಾರಿಗಳು ನಾವಲ್ಲ. ಆ ತಪ್ಪನ್ನ ನೀವು ಮಾಡೋ ತಪ್ಪನ್ನ ನಮ್ಮ ತಲೆ ಮೇಲೆ ಹಾಕಿದ್ರೆ ಸರಿನಾ?
ಆಯ್ತು, ಮಕ್ಕಳು ಊಟ ಮಾಡಿಲ್ಲ ಅಂತಂದ್ರೆ
ಅದ್ ಏನಾದ್ರು ಆಗಿರ್ಲಿ ಮೇಡಮ್, ಅದನ್ನ ಮಾತಾಡೋಣ. ಯಾರು ತಪ್ಪು ಮಾಡಿದ್ರು ಅದು ವಿಷಯ ಆಗ್ಲಿ. ಆದ್ರೆ ಇದನ್ನ ಕೆಟ್ಟ ಹೆಸರನ್ನ ನಮ್ ಇಡೀ ಗ್ರಾಮಕ್ಕೆ ತಗೊಂಡ್ಬಂದ್ರೆ ಇಡೀ ಸ್ಟೇಟ್ಗೆಲ್ಲ ಚಾಮರಾಜನಗರದಲ್ಲಿ ಒಮ್ಮೆ ಯಾವ್ದು ಅಂತ ಯಾವ ಸ್ಟೇಟ್ ಗೊತ್ತಿಲ್ಲ, ಇವತ್ತು ಗೊತ್ತಾಯ್ತು. ಇದು ಮಾಹಿತಿ ತಿಳ್ಕೊಳ್ಳದೆ ತಪ್ಪು ಮಾಹಿತಿನ ಇವರು ಮೀಡಿಯಾದಲ್ಲಿ ಹಾಕೋದಿಲ್ಲ.
ಅಲ್ಲ, ತಪ್ಪು ಮಾಹಿತಿ ಹೆಂಗೆ ಹೇಳ್ತಿದ್ದೀರಾ ನೀವು?
ಈಗ ಅದು ತನಿಖೆ ಮಾಡಿ,
ಅದನ್ನೇ ಹೇಳ್ತಾ ಇರೋದು. ಈಗ ಅವ್ರ ಅಯ್ಯಮ್ಮ ನಿಮ್ಮ ಎದುರಿಗೆ ಕುತ್ಕೊಂಡು ಹೇಳ್ತಾ ಇದ್ರೆ ಈಗ ಬರೀ ಏಳ್ ಜನ ಊಟ ಮಾಡ್ತಾ ಇದ್ರು ಅಂತ, ಆಯ್ತಾ?
ತನಿಖೆ ಮಾಡಿ. ನಮ್ ಸಮಸ್ಯೆ ಸಾಲ್ವ್ ಮಾಡಲ್ಲ, ನಿಮ್ ಸ್ಕೂಲ್ ಸಮಸ್ಯೆ ಮಾತ್ರ ಸಾಲ್ವ್ ಆಗುತ್ತೆ ಅಲ್ವಾ?
ಎಸ್ ಎ ಟಿ ಎಸ್ ಅಲ್ಲಿ ಇನ್ನೂ ನಾವು ಟಿ ಸಿಯನ್ನು ಕೊಡದೇ ಇರ್ತಕ್ಕಂಥದ್ದು ಐದು ಮಕ್ಕಳು. ಬಟ್ ಆದರೆ ನಿರಂತರವಾಗಿ ನಮ್ಮ ಶಾಲೆಗೆ ಹಾಜರಾಗ್ತಕ್ಕಂಥದ್ದು ಎರಡು ಮಕ್ಕಳು ಅಂತಕ್ಕಂಥದ್ದು ನಿನ್ನೆ ಮೊನ್ನೆ ಮಾಹಿತಿಯನ್ನು ಹಾಜರಾತಿಯನ್ನು ನಾನು ಪಡ್ಕೊಂಡಿದ್ದೀನಿ. ಸೊ ಹೀಗಾಗಿ ದಿಢೀರ್ ಕುಸಿತಕ್ಕೆ ಕಾರಣ ಏನು ಅಂತಕ್ಕಂಥದ್ದನ್ನ ನಾವು ಪತ್ತೆ ಹಚ್ಚಬೇಕು ಮತ್ತು ಅದಕ್ಕೆ ಸಮ ಸರಿಯಾದಂಥ ಕ್ರಮವನ್ನು ವಹಿಸಬೇಕು ಅಂತ ಹೇಳಿ ನಾವು ಮಾಡಿದ್ವಿ. ಬಹುಶಃ ಎರಡು ಶಿಕ್ಷಕರು ಇಲ್ಲಿ ನಿಮಗೆ.
ಯಾರು ತಪ್ಪಿದೆ ಅಂತ ಹೇಳ್ತೀನಿ. ಮೊನ್ನೆ ಎಚ್ ಎಂ ಮೀಟಿಂಗ್ ಸೇರಿಸಿದ್ದಾರೆ. ಮೀಟಿಂಗ್ ಅಲ್ಲಿ ಈ ತರ ನಡೀತಾ ಇದೆ ಅಂತ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಲಿ ಇವರು ಅಧ್ಯಕ್ಷರಾಗಲಿ ಗಮನಕ್ಕೆ ತಂದಿದ್ದಾರ?
ಅಲ್ಲ, ಅದರಲ್ಲಿ ಎಚ್ ಎಂ ತಪ್ಪಿದೆ, ಎಚ್ ಎಂ ತಪ್ಪಿದೆ, ಬಿ ಆರ್ ಸಿಗಳು ತಪ್ಪಿದೆ, ಬಿ ತಪ್ಪಿದೆ, ಎಲ್ಲರಿಗೂ ಇದೆ.
ಆ ತಪ್ಪು ಅಧಿಕಾರಿಗಳು ನಾವಲ್ಲ, ಅಧಿಕಾರಿಗಳು ನಾವಲ್ಲ. ಆ ತಪ್ಪನ್ನ ನೀವು ಮಾಡೋ ತಪ್ಪನ್ನ ನಮ್ಮ ತಲೆ ಮೇಲೆ ಹಾಕಿದ್ರೆ ಸರಿನಾ?
ಆಯ್ತು, ಮಕ್ಕಳು ಊಟ ಮಾಡಿಲ್ಲ ಅಂತಂದ್ರೆ
ಅದ್ ಏನಾದ್ರು ಆಗಿರ್ಲಿ ಮೇಡಮ್, ಅದನ್ನ ಮಾತಾಡೋಣ. ಯಾರು ತಪ್ಪು ಮಾಡಿದ್ರು ಅದು ವಿಷಯ ಆಗ್ಲಿ. ಆದ್ರೆ ಇದನ್ನ ಕೆಟ್ಟ ಹೆಸರನ್ನ ನಮ್ ಇಡೀ ಗ್ರಾಮಕ್ಕೆ ತಗೊಂಡ್ಬಂದ್ರೆ ಇಡೀ ಸ್ಟೇಟ್ಗೆಲ್ಲ ಚಾಮರಾಜನಗರದಲ್ಲಿ ಒಮ್ಮೆ ಯಾವ್ದು ಅಂತ ಯಾವ ಸ್ಟೇಟ್ ಗೊತ್ತಿಲ್ಲ, ಇವತ್ತು ಗೊತ್ತಾಯ್ತು. ಇದು ಮಾಹಿತಿ ತಿಳ್ಕೊಳ್ಳದೆ ತಪ್ಪು ಮಾಹಿತಿನ ಇವರು ಮೀಡಿಯಾದಲ್ಲಿ ಹಾಕೋದಿಲ್ಲ.
ಅಲ್ಲ, ತಪ್ಪು ಮಾಹಿತಿ ಹೆಂಗೆ ಹೇಳ್ತಿದ್ದೀರಾ ನೀವು?
ಈಗ ಅದು ತನಿಖೆ ಮಾಡಿ,
ಅದನ್ನೇ ಹೇಳ್ತಾ ಇರೋದು. ಈಗ ಅವ್ರ ಅಯ್ಯಮ್ಮ ನಿಮ್ಮ ಎದುರಿಗೆ ಕುತ್ಕೊಂಡು ಹೇಳ್ತಾ ಇದ್ರೆ ಈಗ ಬರೀ ಏಳ್ ಜನ ಊಟ ಮಾಡ್ತಾ ಇದ್ರು ಅಂತ, ಆಯ್ತಾ?
ತನಿಖೆ ಮಾಡಿ. ನಮ್ ಸಮಸ್ಯೆ ಸಾಲ್ವ್ ಮಾಡಲ್ಲ, ನಿಮ್ ಸ್ಕೂಲ್ ಸಮಸ್ಯೆ ಮಾತ್ರ ಸಾಲ್ವ್ ಆಗುತ್ತೆ ಅಲ್ವಾ?